ನಿಂಬೆನಾಡು ನ್ಯೂಸ್ಗೆ ಆತ್ಮೀಯ ಸ್ವಾಗತ. ನಾನು ಅಪೂರ್ವ ಕಾರಂತ್. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಾಂಬಾ ಗ್ರಾಮ ಪಂಚಾಯಿತಿ ಶುಕ್ರವಾರದಂದು ಎರಡನೇ ಅವಧಿಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಸದರಿ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಕೆಯಾಗಿದ್ದು, ರಾಮಚಂದ್ರ ದೊಡ್ಡಮನಿಯವರು ನಾಮಪತ್ರ ಸಲ್ಲಿಸಿದ್ರು. ಎರಡನೇ ಅವಧಿಗೆ ಉಪಾಧ್ಯಕ್ಷರಾಗಿ ರಾಮಚಂದ್ರ ದೊಡ್ಡಮನಿಯವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಗೊತ್ತುಪಡಿಸಿದ ಚುನಾವಣಾಧಿಕಾರಿ ನಂದೀಪ ರಾಠೋಡ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಚುನಾವಣಾ ಸಹಾಯಕರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಅಪ್ಪಸಾಹೇಬ್ ಲಾಳಸೇರಿ, ತಾಂಬಾ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀಕಾಂತ್ ಹಡಲಸಂಗ ಉಪಸ್ಥಿತರಿದ್ದರು. ಅವಿರೋಧ ಆಯ್ಕೆಯಾದ ರಾಮಚಂದ್ರ ದೊಡ್ಡಮನಿಯವರು ಸಹಕರಿಸಿದ ಎಲ್ಲ ಗ್ರಾಮದ ಪ್ರಮುಖರಿಗೆ, ಪಂಚಾಯಿತಿ ಸರ್ವ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಚಪ್ಪ ಗಳಿಂದ, ಅಪ್ಪಣ್ಣ ಕಲ್ಲೂರ, ಪ್ರಕಾಶ್ ಮುಂಜಿ, ರಾಯಗೊಂಡ ಪೂಜಾರಿ, ರಾಜ್ಕುಮಾರ್ ಗಂಗನಳ್ಳಿ, ರಜಾಕ್ ಚಿಕ್ಕಗಸಿ, ರವಿ ನಡಗಡ್ಡಿ, ನಾನಗೌಡ ಬಿರಾದಾರ್, ಸುರೇಶ್ ನಡಗಡ್ಡಿ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಉಪಾಧ್ಯಕ್ಷ ಸ್ಥಾನ ತೆರವಾಗಿದ್ದಕ್ಕಾಗಿ ನಮ್ಮ ನಿವೃತ್ತ ಶಿಕ್ಷಕರಾದಂಥ ರಾಮಚಂದ್ರ ದೊಡ್ಡಮನಿ ಸರ್ಗೆ 39 ಸದಸ್ಯ ಬಲದ ದೊಡ್ಡ ಪಂಚಾಯಿತಿ ಇದ್ದರೂ ಸಹಿತ ಇಡೀ ಪಂಚಾಯಿತಿ ಸದಸ್ಯರು ಒಮ್ಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ಎಲ್ಲ ಸದಸ್ಯರಿಗೂ, ತಾಂಬಾ ಗ್ರಾಮದ ಗುರು ಹಿರಿಯರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಿ, ಈ ಒಂದು ಆಯ್ಕೆಯನ್ನು ಅಗದಿ ಸ್ವಾಗತಾರ್ಹದಿಂದ ಎಲ್ಲರೂ ಸ್ವಾಗತಿಸಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಎರಡನೇ ಅವಧಿ ಪಂಚಾಯತಿ ಉಪಾಧ್ಯಕ್ಷರಾಗಿ ನಮ್ಮ ದೊಡ್ಡಮನಿ ಸರ್ಗೆ ಅವಿರೋಧ ಆಯ್ಕೆ, ತಾಂಬಾ ಗ್ರಾಮದ ಸದಸ್ಯರೆಲ್ಲರೂ ಕೂಡಿ ಅವಿರೋಧ ಆಯ್ಕೆ ಮಾಡಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳು.
ನಿಂಬೆನಾಡು ನ್ಯೂಸ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.